ಗುರುಮಿಟ್ಕಲ್ ಶಾಸಕ ಶರಣಗೌಡ ಕಂದಕೂರು ವಿರುದ್ಧ ಮತ್ತು ಮಾಜಿ ಸಚಿವ ಬಾಬುರಾವ್ ಚಿಂಚನಸೂರ್ ಪರ ಕೈಪಡೆ ಪ್ರೊಟೆಸ್ಟ್ ಮಾಡಿದರು. ಗುರುಮಿಟ್ಕಲ್ ಪಟ್ಟಣದಲ್ಲಿ ಇಂದು ಬೃಹತ್ ಪ್ರಮಾಣದಲ್ಲಿ ಪ್ರತಿಭಟನೆ ನಡೆಸಿ ಸರ್ಕಾರಿ ಕಾರ್ಯಕ್ರಮದಲ್ಲಿ ಶಾಸಕ ಕಂದಕೂರು ಅವರು ಶಿಷ್ಟಾಚಾರ ಉಲ್ಲಂಘನೆ ಮಾಡುತ್ತಿದ್ದಾರೆ ಮತ್ತು ಕ್ಯಾಬಿನೆಟ್ ಸಚಿವರಾಗಿರುವಂಥ ಬಾಬುರಾವ್ ಚಿಂಚನಸೂರ್ ಅವರನ್ನು ಏಕವಚನ ಬೈದಿದ್ದನ್ನು ಖಂಡಿಸಿ ತಹಸೀಲ್ದಾರ್ ಮೂಲಕ ರಾಜ್ಯಪಾಲರಿಗೆ ಮನವಿಯನ್ನು ನೀಡಿದರು. ಇದೇ ಸಂದರ್ಭದಲ್ಲಿ ಹಲವು ಕಾರ್ಯಕರ್ತರು ಬೃಹತ್ ಪ್ರತಿಭಟನಾ ರ್ಯಾಲಿಯಲ್ಲಿ ಶಾಸಕ ಕಂದಕೂರು ವಿರುದ್ಧ ಘೋಷಣೆಗಳನ್ನು ಕೂಗಿದರು.
ಮಾಡಿದ ಶರಣಗೌಡರಿಗೆ ಓಟ್ ಹಾಕಿ ಗೆಲ್ಲಿಸಿದ ಗುರುಮಿಟ್ಕಲ್ ಕ್ಷೇತ್ರದ ಜನರಿಗೆ ನಾಚಿಕೆ ಪಡುವಂತೆ ಮಾಡಿದ ದರ್ಪದ ಶಾಸಕನಿಗೆ ಶಾಸಕನಿಗೆ ದರ್ಪದ ಶಾಸಕನಿಗೆ ಧಿಕ್ಕಾರ, ಧಿಕ್ಕಾರ. ನಾಚಿಕೆಗೇಡಿ ಮಾತನಾಡುವ ಶಾಸಕನಿಗೆ ಧಿಕ್ಕಾರ, ಧಿಕ್ಕಾರ. ಅವಹೇಳನ ಮಾತನಾಡಿದ ಶಾಸಕನಿಗೆ ಧಿಕ್ಕಾರ, ಧಿಕ್ಕಾರ. ನಾನಾ ಅವನ ಎಂದು ಹಿರಿಯರಿಗೆ.
ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಹಲವು ಮುಖಂಡರು ಶಾಸಕ ಶರಣಗೌಡ ಕಂದಕೂರು ವಿರುದ್ಧ ಹಾರಿಹಾಯ್ದರು. ಕೆಲವು ಹೈಲೈಟ್ಸ್ಗಳನ್ನು M News channel ನೋಡೋಣ.
ವಿರುದ್ಧ ಯಾವಾಗಲೂ ಪ್ರತಿಭಟನೆ ಆಗಿಲ್ಲ, ಇವತ್ತು ಫಸ್ಟ್ ಟೈಮ್ ಆಗ್ತಾ ಇದೆ. ಇಡೀ ಗುರ್ಮಿಟ್ಕಲ್ ಮತ್ತೆ ಮೊದಲು ಖರ್ಗೆ ಸಾಹೇಬರು ನಲವತ್ತು ವರ್ಷ ಮಾಡಿದ್ರು, ಆಮೇಲೆ ಬಾಬುರಾವ್ ಚಿಂಚನಸೂರ್ ಸಾಹೇಬರು ಹತ್ತು ವರ್ಷ ಮಾಡಿದ್ರು. ಆದ್ರೆ ಒಬ್ರು ಶಾಸಕರ ವಿರುದ್ಧ ಯಾವಾಗಲೂ ಈ ತರ ಪ್ರತಿಭಟನೆ ಆಗಿಲ್ಲ. ಇವತ್ತು ಮೊಟ್ಟ ಮೊದಲನೇ ಸಾರಿ ಈ ಪ್ರತಿಭಟನೆ ಆಗಿದೆ. ಅಂದ್ರೆ ನಮ್ಮ ಕಾರ್ಯಕರ್ತರಿಗೆ ಎಷ್ಟು ನೋವಾಗಿದೆ. ಯಾವಾಗ ಅಧಿಕಾರಿಗಳು ಸರ್ ಬಾಬುರಾವ್ ಚಿಂಚನಸೂರ್ ಅವರು ಬರ್ತಾ ಇದ್ದಾರೆ, ಒಂದ್ ಐದು ನಿಮಿಷ ವೇಟ್ ಮಾಡಂತಂದ್ರೆ ಆಯ್ತಪ್ಪ ಬರ್ಲಿ ಅಂತ ಹೇಳಿ ಕುರ್ಚಿ ಹಾಕೊಂಡು ಹತ್ತು ನಿಮಿಷ ವೇಟ್ ಮಾಡಿದ್ರೆ ಇವತ್ತು ನೀವು ಎಂ ಎಲ್ ಎ ಸ್ಥಾನಕ್ಕೂ ಎಷ್ಟೋ ಗೌರವ ಕೊಡ್ತಿದ್ರಿ. ಆದ್ರೆ ಅಯ್ಯೋ ನಾನಾ ಎಂ ಎಲ್ ಎ ಅವನ ಎಂ ಎಲ್ ಎ ಅಂತಂದ್ರೆ ಎಲ್ಲಿ ಗೂಂಡಾಗಿರಿ ಮಾಡ್ಲಕ್ ಬಂದಿರ ಗುರ್ಮಿಟ್ಕಲ್ಗೆ ನೀವು? ನಮ್ಮ ಕಾರ್ಯಕರ್ತರು, ಕಾಂಗ್ರೆಸ್ ಕಾರ್ಯಕರ್ತರು ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಒಂದು ಮಾರ್ಗದರ್ಶನದಲ್ಲಿ ಇಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಅದು ಒಂದು ನಿಮಿಷ ಅದೊಂದು ಸೆಂಟಿಮೆಂಟ್ ಬಾಜು ತೆಗೆದಿದ್ರೆ ನೇಪಾಳದಲ್ಲಿ ಯಾವ ತರ ಆಗಿದೆ, ನೀವು ಯಾವ ತರ ಮಾಡ್ತಾರೆ ಇಲ್ಲಿ. ನೇಪಾಳದಲ್ಲಿ ಇವತ್ತು ಏನಾಗಿದೆ, ಅಧಿಕಾರ ದುರುಪ ಅಧಿಕಾರ ಬರೋದು ತೋರಿಸಿದ್ರೆ ಇವತ್ತು ನೇಪಾಳದಲ್ಲಿ ರಾಜ ಮಂದಿರಗಳು ರಾಜ್ಯ ಪ್ರೆಸಿಡೆಂಟ್ ನಿಮ್ಗೆ ಯಾವ ತರ ಆಗಿದೆ, ಅದು ಇನ್ ಮುಂದೆ ಕೆಲವೇ ದಿನಗಳಲ್ಲಿ ನಿಮ್ಗೆ ಬರೇ ಬರ್ತದೆ ಗುರ್ಮಿಟ್ಕಲ್ದಲ್ಲಿ. ಯಾಕೆ ಏನ್ ಅಭಿವೃದ್ಧಿ?
ಏನ್ ಹೇಳಿದ್ರು ಪ್ರಬಲ ನಾಯಕರಲ್ಲ. ಹಿಂದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸುಮಾರು ನಲವತ್ತು ವರ್ಷ ಮಾಡಿದ್ರೆ ಸರ್, ನಿಮ್ ತಂಟೆಗೆ ಬಂದಿಲ್ಲ ಅವರು, ನಿಮ್ಗೆ ಏನೂ ಮಾಡಿಲ್ಲ. ಆದ್ರೆ ಇವತ್ತು ಅವರ ನೇತೃತ್ವದಲ್ಲಿ ಇವತ್ತು ಬಾಬುರಾವ್ ಚಿಂಚನಸೂರ್ ಸರ್ ವೈಯಕ್ತಿಕವಾಗಿ ಮಾಡಿಲ್ಲ. ಹಿಂದೆ ಇರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ವಂಶ ಪರ ಇರ್ತಕ್ಕಂಥ ಗುಂಡಗಿರಿಯನ್ನು ಬಿಟ್ಟು ಬಿಡ್ರಿ. ಇವತ್ತು ನಿಮ್ಮ ದೊಡ್ಡಪ್ಪರು ಇರ್ಬೋದು, ನಿಮ್ಮ ಅಪ್ಪ ಇರ್ಬೋದು, ನೀ ಇರ್ಬೋದು, ನಿಮ್ಮ ಗುಂಡಗಿರಿ.
ಅದು ಬಹಳ ವಿಚಾರ ಮಾಡ್ತಕ್ಕಂಥ ಮಾತು ಇದು. ಗುಣ ಪ್ರಜಾಪ್ರಭುತ್ವದ ಮಾತದ. ಪ್ರಜಾಮದಿದ್ದರು ಸಹ ನಾವು ಗುಂಡಗಿರಿ ಮಾಡಿಲ್ಲ. ಸರ್ಕಾರ ಹಿಂದಿರ್ತಕ್ಕಂಥ ನಾಯಕರು ಸಹ ಗುಂಡಗಿರಿ ಮಾಡಿಲ್ಲ. ಈಗಿರ್ತಕ್ಕಂಥವ್ರು ಸಹ ಏನೋ ಇಲ್ಲಿರ್ತಕ್ಕಂಥ ನಾಯಕರು ಸಹ ತಾವು ಏಕಪಕ್ಷೀಯವಾಗಿ ಪಕ್ಷದ ನಿಷ್ಠೆಯಿಂದ ಇರ್ತಕ್ಕಂಥ ನಾಯಕರು ಇವತ್ತು ಗುರುಮಠಕಲ್ದಾರೆ. ಅದಕ್ಕಾಗಿ ತಾನು ಸಹ ಒಬ್ಬ ಶಾಸಕನಾಗಿ ಈ ರೀತಿ ಸಂವಿಧಾನದ ಬಗ್ಗೆ ಅರ್ಥ ಇಲ್ಲ ಅಂದ್ರೆ ತಮ್ಗೇನು ಅರ್ಥ ಅದ? ಅದಕ್ಕಾಗಿ ತಾನು ಈ ರೀತಿ ಮಾಡ್ತಕ್ಕಂಥ ಸರಿಯಲ್ಲ. ದಯಮಾಡಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ತಾವು ಎಚ್ಚರಿಕೆಯಿಂದ ಪ್ರತಿಯೊಬ್ಬರಿಗೆ ಸರ್ಕಾರಿ ಕಾರ್ಯಕ್ರಮ ಇರ್ಬೋದು, ಸರ್ಕಾರ ಕಾಂಗ್ರೆಸ್ ಅದ ಕರ್ನಾಟಕದಲ್ಲಿ ನಾವೇನು ದಬ್ಬಳಿಕೆ ಮಾಡಿಲ್ಲ. ಆದ್ರೆ ನೀನು ಸಹ ದಬ್ಬಳಿಕೆ ಮಾಡ್ತಕ್ಕಂಥ ವ್ಯಕ್ತಿತ್ವ ಹೊಂದಿರ್ತಕ್ಕಂಥವ್ರು ಸರಿಯಲ್ಲ. ಈ ಗುಂಡಾಗಿರಿ ಬಹಳ ದಿನ ನಡೆದಿಲ್ಲ, ಹಿಂದೆ ಮಾಡಿರ್ಬೋದು, ಈ ಮುಂದೆ ಮಾಡ್ತಕ್ಕಂಥ ಸಾಧ್ಯ ಇಲ್ಲ. ಅದಕ್ಕಾಗಿ ಇಲ್ಲಿರ್ತಕ್ಕಂಥ ನಾಯಕರು ಸಹ ಮುಂದೆ ಬರೋ ಚುನಾವಣೆ.
ಇವರ ಕೊಡುಗೆ ಏನು? ಶಾಸಕರಾಗಿ ದೊಡ್ಡದಾಗಿ ಅಲ್ಲಿ ಪೋಸ್ಟ್ ಕೊಟ್ಟು ಅವರು ಜೆಡಿಎಸ್ ಕಾರ್ಯಕರ್ತರನ್ನ ಸರ್ಕಾರಿ ಕಾರ್ಯಕ್ರಮದಲ್ಲಿ ಜೆಡಿಎಸ್ ಕಾರ್ಯಕರ್ತರನ್ನ ಮುಂದೆ ನಿಲ್ಲಿಸಿ ಸಮಾಜದಲ್ಲಿ ಜಾತಿ ಜಾತಿಗಳ ಮಧ್ಯದಲ್ಲಿ ಜಗಳ ಹಚ್ಚುವಂತ ಕೆಲಸ ನೀವು ಮಾಡ್ತಾ ಇದ್ದೀರಲ್ಲ, ಅದೇನು ನಿಮ್ಮ ನಿಮ್ಮ ಮನೇದು? ಅದು ಎಂಟು ಕೋಟಿ ಅರವತ್ತು ಲಕ್ಷ ಏನ್ ನಿಮ್ಮ ಅಪ್ಪಂದಲ್ಲ, ಅದು ಸರ್ಕಾರ ಸರ್ಕಾರದಿಂದ ಸ್ಯಾಂಕ್ಷನ್ ಆಗಿರುವಂತದ್ದು. ನಮ್ಮ ಮಾನ್ಯ ಖರ್ಗೆ ಸಾಹೇಬರು, ಪ್ರಿಯಾಂಕ್ ಸಾಹೇಬರು ಮತ್ತು ರಾಧಾಕೃಷ್ಣ ಸಾಹೇಬರು ಮತ್ತು ಮುಖ್ಯಮಂತ್ರಿಗಳು ಸೇರಿ ಆ ಹಣವನ್ನು ಬಿಡುಗಡೆ ಮಾಡಿದಾಗ ಇವತ್ತು ಸುಮಾರು ಹದಿನೈದು ಹದಿನಾಲ್ಕು ಹದಿನೈದು ವರ್ಷ ನಂತರ ಬಿಲ್ಡಿಂಗ್ ಆಗ್ತಾ ಇದೆ. ಅದು ಎಂತ ಜಾಗದಲ್ಲಿ ಮಾಡ್ತಾ ಇದ್ದೀರಿ ನೀವು? ಸುಮಾರು ನಲವತ್ತು ವರ್ಷಗಳ ಹಿಂದೆ ನಮ್ಮ ನಾಯಕರಾದಂತಹ ಖರ್ಗೆ ಸಾಹೇಬರು ಏನ ಪೊಲೀಸ್ ಕ್ವಾರ್ಟರ್ಗೋಸ್ಕರ, ನಮ್ಮೆಲ್ಲ ಪೊಲೀಸ್ ಬಂಧುಗಳಿಗೋಸ್ಕರ ಇಲ್ಲಿ ಆ ಕ್ವಾರ್ಟರ್ಸ್ ಅನ್ನ ಕಟ್ಟಿಸಿದಂತ ಜಾಗದಲ್ಲಿ ಯಾಕಪ್ಪ ನಿನಗೆ ಜಾಗ ಸಿಗಲಿಲ್ಲ? ಬೇರೆ ಕಡೆ ಗುರುಮಠಕಲ್ಲಿ ಏನ್ ಜಾಗ ಇಲ್ಲ, ಅದನ್ನ ಬೀಳಿಸಿ ನೀವು ಅಲ್ಲಿ ಕಟ್ಟುವಂತದ್ದು ಆ ಜಾಗ ಯಾರು? ಖರ್ಗೆ ಸಾಹೇಬರು ಮಾಡಿದಂತ ಜಾಗ ಅದು. ಅಲ್ಲೋಗಿ ನಿಂದೇನು ರಾಜಕೀಯ? ನಿನ್ನ ರಾಜಕೀಯ ಮುಂದೆ ಬರೋ ದಿನಗಳಲ್ಲಿ ನಡೆಯಲ್ಲ. ಇಂಥ ದುರ್ ದುರ್ ದುರ್ನಡತೆ ಇರುವಂತ ರಾಜಕೀಯ ಮುಂದೆ ಬರೋ ದಿನಗಳಲ್ಲಿ ನಡೆಯೋದಿಲ್ಲ. ಇಲ್ಲಿ ಸುಮಾರು ನಲವತ್ತು ನಲವತ್ತೈದು ವರ್ಷ ಐವತ್ತು ವರ್ಷ ಮೊನ್ನೆ ನಮ್ಮ ನಾಯಕರಾದಂತಹ ಖರ್ಗೆ ಸಾಹೇಬರು ಅಧಿಕಾರ ಮಾಡಿದಂತ ಜಾಗ. ಅವರು ಅವರ ಅವಧಿಯಲ್ಲಿ ಯಾರನ್ನು ಕೂಡ ಒಬ್ಬ ವಿರೋಧ ಪಕ್ಷದ ಮುಖಂಡರ ಮೇಲೆ ಕೇಸು ಆಗ್ಲಿ ಮತ್ತೊಂದಾಗ್ಲಿ ಮತ್ತೊಂದಾಗ್ಲಿ ಮಾಡುವಂತ ಉದಾಹರಣೆ ಇಲ್ಲ. ನೀವು ನಿಮ್ಮ ಅಪ್ಪ ಸೇರ್ಕೊಂಡು ಇವತ್ತು ಆರೇಳು ವರ್ಷಗಳಲ್ಲಿ ಎಷ್ಟೊಂದು ಕೆಟ್ಟ ಭಾವನೆಯಿಂದ ನಡ್ಕೊಳ್ತಾ ಇದ್ದೀರಿ. ಯಾರು ದಲಿತ ಹುಡುಗರು ನಿಮ್ಮ ಕಾಂಟ್ರಾಕ್ಟ್ ಮಾಡಬಾರ್ದು, ಯಾರು ಒಬಿಸಿ ಹುಡುಗರು ಏನು ಕಾಂಟ್ರಾಕ್ಟ್ ಇವತ್ತು ಕಾಂಟ್ರಾಕ್ಟ್ ಮಾಡದೇ ಬಿಟ್ಟಿದ್ದಾರೆ. ಇವತ್ತು ಏನು ಕೆಲವರು ಅಲ್ಲಿ ಅವ್ರ ಜೆ ಡಿ ಎಸ್ ಒಂದು ಏನು ನಾನು ಅದು ಮಾಡ್ಕೊಡ್ತೀನಿ ಇದು ಮಾಡ್ಕೊಡ್ತೀನಿ ಅಂತ ಹೇಳಿ ಬಹಳಷ್ಟು ಮೋಸ ಮಾಡಿ ಮಾಡಿದ್ದಕ್ಕೆ ಒಂದು ವಿಶ್ವಾಸ ಕೊಟ್ಟಿದ್ದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು ಹೋಗಿದ್ರು. ಅವರೆಲ್ಲರೂ ಕೂಡ ಇವತ್ತು ವಾಪಸ್ ಬಂದಿದ್ದಾರೆ. ನಿನ್ನ ಹತ್ರ ಯಾರು ಉಳ್ಕೊಂಡಿಲ್ಲ, ನಿನ್ನ ಹತ್ರ ಯಾರು ಕೂಡ ಉಳ್ಕೊಂಡಿಲ್ಲ. ಏನು ಹೊಟ್ಟೆ ತಿಪ್ಪಲಿಗೋಸ್ಕರ ಕೆಲವರು ಇದ್ದಾರೆ, ಅವರು ಮಾತ್ರ ಉಳ್ಕೊಂಡಿದ್ದಾರೆ ಅಲ್ಲಿ. ಅವರು ಕೂಡ ನಮ್ಮ ಸೋದರರಿದ್ದಾರೆ, ಅವರು ಕೂಡ ಬರ್ತಾರೆ. ನೀನು ನಾಳೆ ಬರುವ ದಿನದಲ್ಲಿ ಎಂತೆಂತವರಿಗೆ ಜನ ಬುದ್ಧಿ ಕಲಿಸಿದ್ದಾರೆ. ನೀನೇನ್ ದೊಡ್ಡ ವಿಷಯ ಅಲ್ಲ. ನಿನ್ನ ವಯಸ್ಸೆಷ್ಟು, ನಿನ್ನ ರಾಜಕೀಯ ಅನುಭವ ಎಷ್ಟು?
ಕ್ಯಾಬಿನೆಟ್ ಸ್ಥಾನದ ಸಚಿವ ಸ್ಥಾನದ ಅಧ್ಯಕ್ಷರು ಆಗಿರುವಂತಹ ಬಾಬುರಾವ್ ಚಿಂಚನಸೂರ್ ಸರ್ ಅವರಿಗೆ ತಾವೇನು ಅವ- ಅವಮಾನ ಮಾಡಿದ್ದೀರಿ. ಇದು
ಒಳ್ಳೆಯದಲ್ಲ. ನಿಮಗೆ ಜನ ಕೊಟ್ಟಿರುವಂತಹ ಒಂದು ಬೆಂಬಲಕ್ಕ ಜನ ಪರವಾಗಿ ಕೆಲಸ ಮಾಡ್ರಿ, ಅಧಿಕಾರಿಗಳ ಮೇಲೆ ದರ್ಪ ತೋರಿಸ್ಬೇಡ್ರಿ. ಆಮೇಲೆ ನಮ್ಮ ಕಾರ್ಯಕರ್ತರ ವಿಷಯಕ್ಕೆ ನೀವು ಬರಬೇಡ್ರಿ. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷದ ಕಟ್ಟಾಳುಗಳಾಗಿದ್ದಾರೆ. ಅವರು ಯಾವ ಕಾರಣಕ್ಕೂ ತಮ್ಮ ಇಂತಹ ಒಂದು ವರ್ತನೆಯನ್ನ ಸಹಿಸುವುದಿಲ್ಲ.